Hi hello welcome back to Amitha's Kitchen and Lifestyle. ಸ್ನೇಹಿತರೆ, ಇದು ನೋಡಿ ಬಿಂಬುಳಿ ಎಲ್ಲರಿಗೂ ಗೊತ್ತಿರುವಂಥ ವಿಷಯ. ಅಂದರೆ ನಾವು ಉಪ್ಪಿನಕಾಯಿ ಮಾತ್ರ ಹಾಕೋದು ಅಲ್ಲ, ಮತ್ತು ನಾವು ಉಪ್ಪಿನಕಾಯಿ ಹೀಟು ಅಂತೇಳಿ ಅದು ಸಹ ಉಪಯೋಗಿಸೋದಿಲ್ಲ. ಆನಂತರ ಮರದಲ್ಲೇ ಕೊಳೆತು ಹಾಳಾಗಿಯೇ ಹೋಗ್ತದಲ್ಲ. ನಾನು ಇವತ್ತು ನಿಮಗೆ, ನಾನಂದರೆ ಜ್ಯೋತಿ ಮೇಡಮ್ ಇವತ್ತು ನಿಮಗೊಂದು ಬಿಂಬುಳಿಯನ್ನು ಉಪಯೋಗಿಸಿಕೊಂಡು ವರ್ಷ ಪೂರ್ತಿ ಯಾವ ರೀತಿ ಬಿಂಬುಳಿಯನ್ನು ಸ್ಟೋರ್ ಮಾಡಿ ಇಡ್ಬೋದು ಮತ್ತು ಯಾವುದಕ್ಕೆಲ್ಲ ಉಪಯೋಗಿಸ್ಕೊಳ್ಬೋದು ಮತ್ತು ಇದರ ಪ್ರಯೋಜನ ಏನು ಅಂತಲೂ ಹೇಳ್ತಾರೆ. ಹಾಗೆ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ, ಹಾಗೆ ವಿಡಿಯೋ ಇಷ್ಟ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗದವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. ಹಾಗೆ ನಾನು ಇಲ್ಲಿ ನಮ್ಮ ಆಟಿಕೂಟ ಸಹ ಆಗಿದೆ. ಆಟಿಕೂಟಕ್ಕೆ ನಾವೆಲ್ಲ ಏನೆಲ್ಲ ಪೂರ್ವ ಸಿದ್ಧತೆ ಮಾಡಿದ್ದೇವೆ ಅಂತ ತೋರಿಸ್ತೇನೆ. ಹಾಗೆ ನಾನು ಮತ್ತು ವೇದಕ್ಕ ಇಲ್ಲಿ ತಜಂಕ ಸೊಪ್ಪು ಕೊಯ್ಲಿಕ್ಕೆ ಬಂದಿದ್ದೇವೆ. ನೋಡಿದ್ದು ಚಕ್ಟೆ, ನೋಡಿ ಚಕ್ಟೆ ಸೊಪ್ಪು, ತಜಂಕ್ ತಗಡೆ ಸೊಪ್ಪು ಅಂತ ಹೇಳ್ತೇವಲ್ಲ, ಅದೇ ಚಗಟೆ ಸೊಪ್ಪು. ಹಾಗೆ ನೋಡಿ ಈ ರೀತಿ ಇದೆ, ಪಲ್ಯಕ್ಕೆಲ್ಲ ಒಳ್ಳೆಯದು. ಈಗ ನಾವು ಈ ಆಟಿ ತಿಂಗಳಲ್ಲೆಲ್ಲ ಇದನ್ನು ತಿನ್ನಬೇಕಾಗ್ತದೆ ಆಷಾಢದಲ್ಲಿ. ಹಾಗೆ ಇಲ್ಲಿ ವೇದಕ್ಕ ನೋಡಿ ಕೊಯ್ತಾ ಇದ್ದಾರೆ. ಅಂದರೆ ನಾವಿಲ್ಲಿ ಅಕ್ಷಯ ಸಭಾಭವನಕ್ಕೆ ಬಂದಿದ್ದೆವು. ಅಂದರೆ ಪ್ರೈಸ್ ಎಲ್ಲ ಯಾ ಏನೆಲ್ಲ ಉಂಟು ಅಂತ ಹಾಗೆ ನಾವೊಮ್ಮೆ ಚೆಕ್ ಮಾಡಲಿಕ್ಕೆ ಅಂತ ಬಂದೆವು. ಅಷ್ಟೊತ್ತಿಗೆ ಸಿ ಕೆ ಸರ್ ಸಹ ಬಂದರು. ಸಿ ಕೆ ಸರ್ ನುಗ್ಗೆ ಸೊಪ್ಪು ತಗೊಂಡು ಬಂದರು. ಇದು ಇಲ್ಲಿ ಕೊಂಗ್ಲಾಯದಿಂದ ರೂಪಕ್ಕನ ಮನೆಯಿಂದ ನುಗ್ಗೆ ಸೊಪ್ಪು ತಗೊಂಡು ಬಂದರು. ಇಷ್ಟು ನುಗ್ಗೆ ಸೊಪ್ಪು ಯಾಕೆ ಅಂತ ಆಲೋಚನೆ ಮಾಡ್ತೀರಾ? ಹೌದು, ಇಲ್ಲಿ ನಾವು ನಾವೊಂದು ಐದು ಜನ ಸೇರಿಕೊಂಡು, ನಾನು, ಸಿ ಕೆ ಸರ್, ವೇದಕ್ಕ, ಜಲಜಾಕ್ಷಿ ಮೇಡಮ್ ಮತ್ತು ಧರ್ಮಾತಿಯತ್ತಿಗೆ ಸೇರಿಕೊಂಡು ಆಟಿಕೂಟಕ್ಕೆ ನಮ್ಮದು ನುಗ್ಗೆ ಸೊಪ್ಪಿನ ಚಟ್ಟಂಬಡೆ ಮಾಡುವಂತ. ಹಾಗೆ ಇಲ್ಲಿ ನಾನು ನುಗ್ಗೆ ಸೊಪ್ಪನ್ನೆಲ್ಲ ಕ್ಲೀನ್ ಮಾಡ್ತಾ ಇದ್ದೇನೆ. ಎಲ್ಲ ಹುಳ ಮತ್ತು ಬಲೆ ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡುವಂತ ನಾನು ತಗೊಂಡು ಬಂದಿದ್ದೇನೆ. ಹಾಗೆಲ್ಲ ನುಗ್ಗೆ ಸೊಪ್ಪನ್ನೆಲ್ಲ ಕ್ಲೀನ್ ಆದ ನಂತರ ಇದನ್ನುಂಟಲ್ಲ ಬಟ್ಟೆಯಲ್ಲಿ ಕಟ್ಟಿಡಬೇಕು. ಬಟ್ಟೆಯಲ್ಲಿ ಕಟ್ಟಿ ಇಟ್ಟರೆ ನಮಗೆ ಮರುದಿವಸಕ್ಕೆ ಎಲ್ಲ ಅದರ ಎಲೆ ಉದುರ್ತದೆ ಅಲ್ಲ, ಅದಕ್ಕೆ ನಾನೆಲ್ಲ ಕ್ಲೀನ್ ಮಾಡಿ ಇಲ್ಲಿ ಬಟ್ಟೆಯಲ್ಲಿ ನೋಡಿ ಕ್ಲೀನೆಲ್ಲ ಆಯಿತು. ದಂಡು ಅದನ್ನೆಲ್ಲ ತೆಗೆದು ಸಪ್ರೇಟಿಗೆ ಮಾಡಿ ಇಟ್ಕೊಂಡಿದ್ದೇನೆ. ಆನಂತರ ಇಲ್ಲಿ ಬಟ್ಟೆಯಲ್ಲಿ ಹೀಗೆ ಎಲ್ಲ ಚೆನ್ನಾಗಿ ಹೀಗೆ ಪ್ಯಾಕ್ ಮಾಡಬೇಕು. ಅದನ್ನು ಚೆನ್ನಾಗಿ ಮಡಚಿ ಇಡಬೇಕು. ಮಡಚಿ ಇಟ್ಟ ನಂತರ ಉಂಟಲ್ಲ ಮರುದಿವಸ ಚೆನ್ನಾಗಿ ಅದು ಎಲೆ ಉದುರ್ತದೆ. ನಮಗೆ ಎಲೆ ತೆಗಿಲಿಕ್ಕೂ ಸುಲಭ ಆಗ್ತದೆ, ಇಲ್ಲಾಂದ್ರೆ ಒಂದೊಂದೇ ಹಿಡಿದು ತೆಗಿಬೇಕಲ್ಲ. ಇಲ್ಲಿ ಹೀಗೆ ಮಾಡಿ ಇಟ್ಟರೆ ಉಂಟಲ್ಲ ಎಲೆಯನ್ನು ಹಿಡ್ಕೊಂಡು ಕುಡುಕಿದರೆ ಆಯಿತು. ಹೀಗೆ ಬಂದ್ ಮಾಡಿ ಕಟ್ಟಿ ಇಡುವ. ಇನ್ನು ನಾಳೆ ನೋಡುವ ಇದನ್ನು. ಸ್ನೇಹಿತರೆ, ಇದು ಇವಾಗ ಮರು ದಿವಸದ ವ್ಲಾಗ್ ನೋಡಿ. ಮರು ದಿವಸ ನಾನು ಇದು ಮಧ್ಯಾಹ್ನ ನಂತರವೇ ನೋಡ್ತಾ ಇದ್ದೇನೆ. ಅಂದರೆ ಎಲೆ ಉದುರಲಿಲ್ಲ ನೋಡಿ, ಜಾಸ್ತಿ ಉದುರಲಿಲ್ಲ, ಕೆಲವು ಸೊಪ್ಪುಗಳು ಮಾತ್ರ ಉದುರ್ತವೆ ಅಷ್ಟೇ. ಹಾಗೆ ಇಲ್ಲೆಲ್ಲ ನಾನು ಅದನ್ನು ಕುಡುಕಿ ಕುಡುಕಿ ಎಲ್ಲ ಸಪ್ರೇಟ್ ಮಾಡ್ತಾ ಇದ್ದೇನೆ ನೋಡಿ. ಆನಂತರ ಸ್ವಲ್ಪ ಸುಲಭದಲ್ಲಿ ಬೀಳು ಹೀಗೆ ಕುಡುಕುವಾಗೆ ಉದುರ್ತದೆ, ಅಂದರೆ ತುಂಬ ಉದುರಲಿಲ್ಲ, ಯಾಕೆ ಗೊತ್ತಿಲ್ಲ. ಹಾಗೆ ನೋಡಿ ಮರುದಿವಸ ಇಷ್ಟು ಕ್ಲೀನ್ ಮಾಡಿ ಇಟ್ಟಿದ್ದೇನೆ ನೋಡಿ. ಸುಮಾರು ನುಗ್ಗೆ ಸೊಪ್ಪು ಉಂಟು, ದಂಡನ್ನೆಲ್ಲ ತೆಗೆದು ಈ ರೀತಿ ಕ್ಲೀನ್ ಮಾಡಿ ಇಟ್ಟಿದ್ದೇನೆ.
ಇವಾಗ ನಾವು ಇದು ಶನಿವಾರ ದಿವಸದ ವ್ಲಾಗ್. ಶನಿವಾರ ನಾವು ಸಾಯಂಕಾಲ ಒಮ್ಮೆ ಹಾಲಿಗೆ ಬಂದು ಪ್ರೈಸನ್ನು ಪ್ರೈಸನ್ನೆಲ್ಲ ಒಂದು ನಾವು ಎಲ್ಲ ಸೆಟ್ ಮಾಡಿ, ಫಸ್ಟ್ ಪ್ರೈಸ್, ಸೆಕೆಂಡ್ ಪ್ರೈಸ್, ಹಾಗೆ ಸಮಾಧಾನಕರ ಬಹುಮಾನ ಇದನ್ನೆಲ್ಲ ಸೆಟ್ ಮಾಡಿ ಒಂದು ಕವರಿಗೆ ಹಾಕಿ ಇಟ್ಟಿದ್ದೇವೆ. ಅಂದರೆ ಮರುದಿವಸಕ್ಕೆ ನಮಗೆ ಸ್ವಲ್ಪ ಸುಲಭ ಆಗ್ತದಲ್ಲ, ಹಾಗಾಗಿ ಉಳಿದವರಿಗೆ ಸುಲಭ ಆಗ್ತದಲ್ಲ, ಹಾಗಾಗಿ ಇಲ್ಲಿ ಸೆಟ್ ಮಾಡಿ ಇಟ್ಟಿದ್ದೇವೆ. ಹಾಗೆ ನಾನು ಹಾಲಿಂದ ಬಂದು ಇದು ಶನಿವಾರ ರಾತ್ರಿ ಈಗ ನಾನಿಲ್ಲಿ ಅಕ್ಕಿಯನ್ನು ಹುರಿತಿದ್ದೇನೆ, ಕುಚ್ಚಲಕ್ಕಿ ಅಂದರೆ nanneri ಮಾಡಲಿಕ್ಕೆ ಅಂತ. ಇದು ಶುಕ್ರವಾರ ಮಂಗಳವಾರ ಎಲ್ಲ ಅಕ್ಕಿ ಹುರಿಬಾರ್ದಂತೆ. ಈಗ ನಾನಿಲ್ಲಿ ಶನಿವಾರ ರಾತ್ರಿ ಅಕ್ಕಿಯನ್ನು ಹುರಿತಾ ಇದ್ದೇನೆ. ಕುಚ್ಚಲಕ್ಕಿ ಕುಚ್ಚಲಕ್ಕಿಯನ್ನು ತೊಳೆದು ಸ್ವಲ್ಪ ಒಣಗಿಸಬೇಕು. ಒಣಗಿಸಿ ಅಂದರೆ ನೀರು ಡ್ರೈ ಆದರೆ ಸಾಕಾಗ್ತದೆ. ಮತ್ತು ಇಲ್ಲಿ ಆನಂದ ಅಕ್ಕಿ ಇಲ್ಲಿ ಅಂದರೆ ತುಂಬ ಕಜೆ ಆದರೆ ನಮಗೆ ಸ್ವಲ್ಪ ಇಲ್ಲಿ ಹಿಟ್ಟು ಇದರ ಹುಟ್ ಹುಡಿ ಕೂಡ ಉಂಟಲ್ಲ, ಡಾರ್ಕ್ ಆಗ್ತದೆ. ಹಾಗೆ ಎಲ್ಲ ಅರಳು ಬರಬೇಕು. ಆನಂತರ ಹುಡಿ ಸ್ವಲ್ಪ ತಣ್ಣಗಾಗಲಿ, ಅದ ನಂತರ ನಾವು ಹುಡಿ ಮಾಡಿಕೊಂಡ್ರೆ ಆಯಿತು. ಇಲ್ಲಿ ನಾನು ಎಳ್ಳನ್ನು ತಗೊಂಡಿದ್ದೇನೆ. ಎಳ್ಳನ್ನು ಕೂಡ ಸಹ ಅಷ್ಟೇ, ಕಪ್ಪು ಎಳ್ಳು ತಗೊಂಡಿದ್ದೇನೆ. ಚೆನ್ನಾಗಿ ತೊಳೆದು ಕಲ್ಲು ಅದು ಅದನ್ನೆಲ್ಲ ಸೋಸಿ ತಗೊಂಡಿದ್ದೇನೆ. ಆನಂತರ ಸ್ವಲ್ಪ ನೀರು ಉಂಟು ಅದರಲ್ಲಿ, ಅಂದರೆ ನಮಗೆ ಇಲ್ಲಿ ಬಾಣಲೆಗೆ ಹಾಕುವಾಗ ಉಂಟಲ್ಲ ಅದು ಡ್ರೈ ಆಗ್ತದಲ್ಲ ನೋಡಿ, ಹೀಗೆ ಹುರ್ಕೊಂಡ್ರೆ ಆಯಿತು. ಬಾಣಲೆಗೆ ಹಾಕಿ ನೋಡಿ ನೀರೆಲ್ಲ ಡ್ರೈ ಆಗ್ತದೆ. ಮತ್ತು ಪಟ ಪಟ ಅಂತ ಹೇಳುವಾಗ ಅದನ್ನು ತೆಕ್ಕೊಂಡ್ರೆ ಆಯಿತು. ಬಿಳಿ ಎಳ್ಳಿಗಿಂತ ಒಂದು ಸ್ವಲ್ಪ ಕಪ್ಪು ಎಳ್ಳು ಟೇಸ್ಟು ಜಾಸ್ತಿ ಅಂತ ಹೇಳ್ತಾರೆ. ಹಾಗೆ ಇಲ್ಲಿ ನಾನು ಕಪ್ಪು ಎಳ್ಳನ್ನೇ ಆರಿಸಿಕೊಂಡಿದ್ದೇನೆ.
ಇವಾಗ ನೋಡಿ ಪಟ ಪಟ ಅಂತ ಹೇಳ್ತಾ ಉಂಟಲ್ಲ. ಈಗ ನೋಡಿ ಒಂದು ಕಾಲು ಕೆ ಜಿನಷ್ಟು ಹೊದ್ಲು ತಗೊಂಡಿದ್ದೇನೆ. ಅದರ ಭತ್ತವನ್ನೆಲ್ಲ ಹಿಕ್ಕಬೇಕಾಗ್ತದೆ. ಒಂದು ಸ್ವಲ್ಪ ಸ್ವಲ್ಪವೇ ಹಾಕಿ ಭತ್ತವನ್ನು ಹಿಕ್ಕಿಕೊಳ್ಳ. ಹೊದ್ಲಂಟು ಒಳ್ಳೆ ಕಲ್ಲರಲ್ಲಿ ಒಳ್ಳೆದುಂಟು.
ಈಗ ನಾವಿಲ್ಲಿ nanneri ಮಾಡಿಕೊಳ್ಳ. ಒಂದು ಬಾಣಲೆಗೆ ತುಪ್ಪ ಹಾಕಿದ್ದೇನೆ. ತುಪ್ಪ ಹಾಕಿ ಗೇರು ಬೀಜ ಸ್ವಲ್ಪ ಹುಡಿ ಹುಡಿ ಮಾಡಿ ಅದನ್ನು ಹಾಕಿ ಕೆಂಪಗೆ ಹುರ್ಕೊಳ್ಳುವ. ಆನಂತರ ಬೆಲ್ಲಕ್ಕೆ ನೀರು ಹಾಕಿ ಇಲ್ಲೊಂದು ಸ್ವಲ್ಪ ಬೆಲ್ಲವನ್ನು ಕರಗಿಸ್ಕೊಳ್ತಿದ್ದೇನೆ. ಪಾಕ ಮಾಡಲಿಕ್ಕಿಲ್ಲ, ಬೆಲ್ಲ ಪೂರ್ತಿ ಕರಗಲಿ. ನೋಡಿ ಹೀಗೆ ನಾವಿದು ಯಾಕೆ ಮಾಡೋದಂದರೆ, ಆನಂತರ ಇಲ್ಲಿ ನೋಡಿ ತೆಂಗಿನಕಾಯಿ ಹಾಕ್ತಿದ್ದೇನೆ. ಇಲ್ಲಿ ಎರಡು ತೆಂಗಿನಕಾಯಿ ಉಂಟು. ಒಂದು ಕೆ ಜಿ ಅಕ್ಕಿಗೆ ಎರಡು ತೆಂಗಿನಕಾಯಿ ಹಾಕಿದ್ದೇನೆ. ಸುಮಾರು ಒಂದು ಮುಕ್ಕಾಲು ಕೆ ಜಿಯಷ್ಟು ಬೆಲ್ಲ ಕೂಡ ಹಾಕಿದ್ದೇನೆ. ತುಂಬ ಸ್ವೀಟ್ ಮಾಡಲಿಲ್ಲ, ಒಂದು ಸ್ವಲ್ಪ ಅರೆ ಚಪ್ಪೆ ಅಂತ ಹೇಳ್ತೇವಲ್ಲ ಹಾಗೆ. ಆನಂತರ ಇಲ್ಲಿ ಚೆನ್ನಾಗಿ ಇದನ್ನೊಮ್ಮೆ ಮಿಕ್ಸ್ ಮಾಡಿಕೊಳ್ಳುವ. ತೆಂಗಿನಕಾಯಿ ಬೆಲ್ಲ ಎಲ್ಲ nanneri ಕೂಡ ಬೇರೆ ಬೇರೆ ರೀತಿಯಲ್ಲಿ ಮಾಡ್ತಾರೆ. ಕೆಲವರು ಅಕ್ಕಿ ಮತ್ತು ತೆಂಗಿನಕಾಯಿ ಅದನ್ನು ಎಂತ ಹುಡಿ ಮಾಡಿ ಹಾಗೆ ಕಲಸಿ ಹಾಕ್ತಾರೆ, ಹೀಗೆ ಬೇಯಿಸ್ಕೊಳ್ಳೋದಿಲ್ಲ. ಹಾಗೆ ಇಲ್ಲಿಂದ ಮೂರ್ನಾಲ್ಕು ಟೇಬಲ್ ಸ್ಪೂನ್ನಷ್ಟು ತುಪ್ಪವನ್ನು ಕೂಡ ಹಾಕುವ. ತುಪ್ಪ ಹಾಕಿದರೆ ಕೂಡ ತುಂಬ ಒಳ್ಳೆಯದಾಗ್ತದೆ. ನಾನಂದರೆ ಇದು ಸ್ವಲ್ಪ ಎಂತ ಇಲ್ಲಿ ಏಲಕ್ಕಿ ಪೌಡ್ರನ್ನು ಕೂಡ ಹಾಕುವ. ಅಕ್ಕಿ ಹುಡಿ ಕೂಡ ಒಂಥರ ಪರಿಮಳವೇ, ಚೆನ್ನಾಗಿ ಪರಿಮಳ ಇರ್ತದೆ. ಇಲ್ಲಿ ಸ್ವಲ್ಪ ಏಲಕ್ಕಿ ಪುಡಿಯನ್ನು ಕೂಡ ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ.
ನೋಡಿ, ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ನಾವು ಇದಕ್ಕೆ ಅಕ್ಕಿ ಹುಡಿ ಮಾಡಿ ಇಟ್ಟುಕೊಂಡದ್ದು, ಹುರಿದು ಹುಡಿ ಮಾಡಿದ ಅಕ್ಕಿ ಇದು, ಅದನ್ನೆಲ್ಲ ಹಾಕ್ತಾ ಇದ್ದೇನೆ. ಇಲ್ಲಿ ಒಂದು ಕೆ ಜಿಯಿಂದ ಒಂದು ಸ್ವಲ್ಪ ಜಾಸ್ತಿ ಉಂಟು ನೋಡಿ. ಅದನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ. ಎಲ್ಲ ಕೂಡ ಒಂದಕ್ಕೊಂದು ಬೆರೆಯುವ ಹಾಗೆ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಮಿಕ್ಸ್ ಆದ ನಂತರ ನಾನು ಹಾಗೆ ರಾತ್ರಿ ಮುಚ್ಚಿಟ್ಟೆ. ಇದೀಗ ಮರು ದಿವಸದ ವ್ಲಾಗ್. ಇಲ್ಲಿ ಮರು ದಿವಸ ನಾನು ಈ ಎಳ್ಳು ಮತ್ತು ಎಂಥ ಗೇರು ಬೀಜ ಮತ್ತು ನೆಲಕಡಲೆ ಎಲ್ಲ ಹಾಕ್ತಾ ಇದ್ದೇನೆ. ನಿನ್ನೆ ಹಾಕಲಿಲ್ಲ, ಅಂದರೆ ಸ್ವಲ್ಪ ಅದು ಸ್ವಲ್ಪ ಪಸೆ ಪಸೆ ಉಂಟಲ್ಲ, ಹಾಗೆ ಇದು ಸ್ವಲ್ಪ ಕರುಕುರು ಸಿಗಲಿಕ್ಕಿಲ್ಲ ಅಂತ ನಾನು ಇವತ್ತು ಮರುದಿವಸ ಇದನ್ನು ಇದಕ್ಕೆ ಇದನ್ನೆಲ್ಲ ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೇನೆ. ನೆಲಕಡಲೆನ ಸಹ ಅಷ್ಟೇ ಹುರಿದು ಅದರ ಬೀಜ ಹೊರಗಿನ ಸಿಪ್ಪೆನೆಲ್ಲ ತೆಗೆದು ಹೀಗೆ ಬಿಡಿ ಬಿಡಿ ಮಾಡಿ ಇಟ್ಟುಕೊಂಡಿದ್ದೇನೆ. ಎಲ್ಲವನ್ನು ಕೂಡ ಹೀಗೆ ಬಿಡಿ ಬಿಡಿ ಮಾಡಿ ಅದನ್ನು ಕೂಡ ಸ್ವಲ್ಪ ತುಪ್ಪದಲ್ಲಿ ಎಲ್ಲ ಫ್ರೈ ಮಾಡಿ ಇಟ್ಟುಕೊಂಡದ್ದು. ಆನಂತರ ಇದು ಇದಕ್ಕೆ ಒಂದು ಚೆನ್ನಾಗಿ ಮಿಕ್ಸ್ ಮಾಡೋದನ್ನು ನೋಡಿ, ಚೆನ್ನಾಗಿ ಮಿಕ್ಸ್ ಆಯಿತು. ಇದಕ್ಕೆ ಈಗ ನಾನಿಲ್ಲಿ ಹೊದ್ಲನ್ನು ಹಾಕ್ತಿದ್ದೇನೆ. ಇಲ್ಲಿ ಹೊದ್ಲನ್ನು ಹೀಗೂ ಹಾಕ್ಬೋದು, ಇಲ್ಲ ಅವಲಕ್ಕಿ ಮತ್ತು ಹೊದ್ಲಿಗೆ ತೆಂಗಿನಕಾಯಿ ಮಿಕ್ಸ್ ಮಾಡಿ ಹಾಗೂ ಇಟ್ಟುಕೊಂಡು ಅಕ್ಕಿ ಹುಡಿ ಸಪ್ರೇಟ್, ಅವಲಕ್ಕಿ ಮತ್ತು ಹೊದ್ಲು ಸಪ್ರೇಟ್. ಅಂದರೆ ಅವಲಕ್ಕಿ ಮತ್ತು ಹೊದ್ಲಿಗೆ ತೆಂಗಿನಕಾಯಿ ಬೆಲ್ಲ ಎಲ್ಲ ಹಾಕಿ ಕಲಸಿಡಬೇಕು ಸಪ್ರೇಟ್. ನಾವು ಅವಲಕ್ಕಿ ಕಲಸ್ತೇವಲ್ಲ, ಹಾಗೆ ಸಪ್ರೇಟ್ ಕಲಸಿಟ್ಟು ಅಕ್ಕಿ ಹುಡಿ ಮತ್ತು ಅವಲಕ್ಕಿ ಮತ್ತು ಬಾಳೆಹಣ್ಣು ಹಾಕಿ ಕಲಸಿ ತಿನ್ನುವಂಥದ್ದು ಇದು. ಬಾಳೆಹಣ್ಣು ಹಾಕಿ ಚೆನ್ನಾಗಿ ಹೀಗೆ ಕಲಸಿ ಕಲಸಬೇಕು, ಆನಂತರ ತಿನ್ನುವಂಥದ್ದು. ಹಾಗೆ ತಿನ್ನುವಂಥ ಕ್ರಮ ಇದು. ನಾನಿಲ್ಲಿ ಅಂದರೆ ಹೊದ್ಲನ್ನು ಒಟ್ಟಿಗೆ ಇದರೊಟ್ಟಿಗೆ ಹಾಕಿದೆ, ಅಲ್ಲಿ ಬಾಳೆಹಣ್ಣು ಇರಲಿಲ್ಲ. ನಿಜವಾಗಿ ಅಂದರೆ ಇದು ಬಾಳೆಹಣ್ಣಲ್ಲಿ ಕಲಸಿ ತಿನ್ನುವಂಥ ಒಂದು ಎಂತ ಖಾದ್ಯ ಅಂತಲೇ ಹೇಳ್ಬೋದು. ಹಾಗೆ ಹಾಗೆ ಈಗ ಇದನ್ನೆಲ್ಲ ಒಂದು ಬಾಕ್ಸಿಗೆ ತುಂಬಿ ಸಿ ಮರುದಿವಸ ಇದೀಗ ಆದಿತ್ಯವಾರದ ವ್ಲಾಗ್, ಆದಿತ್ಯವಾರ ನಮ್ಮದು ಫಂಕ್ಷನ್ ಕೂಡ ಭಾನುವಾರ ಆಟಿಕೂಟ. ಹಾಗೆ ಇದನ್ನೆಲ್ಲ ನಾನಿಲ್ಲಿ ಪ್ಯಾಕ್ ಮಾಡ್ತಾ ಇದ್ದೇನೆ. ಈಗ ಇದು ಮರುದಿವಸ ವ್ಲಾಗ್.
ಇವತ್ತು Amitha's kitchen and life ಸ್ಟೈಲಿಗೆ ಯಾವ ಒಂದು ಮಾಹಿತಿಯನ್ನು ಕೊಡ್ತೀರಿ ನೀವು? ಒಂದು ಟಿಪ್ಸ್ ಕೊಡ್ತೇನೆ ಅಂತ ಹೇಳಿದ್ರಿ ಅಲ್ಲ?
ಹೌದು, ಅದು ಬೇಸಿಗೆಯಲ್ಲಿ ಬೇಕಾದಷ್ಟು ಬಿಂಬುಳಿ ಆಗ್ತದೆ.
ಹಾ, ಹೌದು ಹೌದು
ಬಿಂಬುಳಿ ಮರದಲ್ಲಿ ಎಲ್ಲರೂ ಬಿಂಬುಳಿ ಮರದಲ್ಲಿ ಆದ ಬಿಂಬುಳಿಯನ್ನು ಕೊಯ್ಯುವುದೇ ಇಲ್ಲ, ಅಲ್ಲಿಯೇ ಹಾಳಾಗಿ ಹೋಗ್ತದೆ.
ಹೌದು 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 ಹೌದು.
ಅದಕ್ಕೋಸ್ಕರ ನಾನು ಹೇಳುದು, ಈ ಬಿಂಬುಳಿಯನ್ನು ಕೊಯ್ದುಕೊಂಡು ತಂದು ಅದನ್ನು ನಮ್ಮ ಮೆಟ್ಟು ಕತ್ತಿಯಲ್ಲಿ ಚಂದ ಮಾಡಿ ತುಂಡು ಮಾಡಬೇಕು.
ಹಾ ಹಾ ಹಾ
ಸ್ವಲ್ಪ ಸಣ್ಣ ಸಣ್ಣ ತುಂಡು ಮಾಡಿ ಒಂದು ಇದರಲ್ಲಿ ಒಣಗಿಸಬೇಕು ಬಿಸಿಲಲ್ಲಿ.
ಹಾ ಹ್ಮ್
ಒಂದು ನಾಲ್ಕು ಐದು ಒಣಗಿಸಿದ ಕೂಡಲೇ ಅದು ತುಂಬಾ ಕುರುಕುರು ಆಗ್ತದೆ.
ಹ್ಮ್ ಹ್ಮ್
ನಂತರ ಡಬ್ಬಿಯಲ್ಲಿ ಹಾಕಿಡ್ಬೇಕು. ಈ ಡಬ್ಬಿಯಲ್ಲಿ ಹಾಕಿದ್ದಂತಹ ಇದನ್ನು ಮಳೆಗಾಲದಲ್ಲಿ ಈ ಕೆಸುವಿನ ಎಲೆದ್ದು ತಳಸೆಣೆಯ ಪಲ್ಯವೋ ನಾವು ಮಾಡ್ತೇವಲ್ಲ, ಅದಕ್ಕೆ ಹಾಕಬಹುದು.
ಹಾ ಹ್ಮ್ ಹ್ಮ್
ಮತ್ತೆ ಪತ್ರೊಡೆ ಮಾಡುವಾಗ ಹಾಕಬಹುದು.
ಹ್ಮ್ ಹೌದು.
ಇದಕ್ಕೆಲ್ಲ ಈ ಇದು ಹುಳಿ ಹಾಕುದಕ್ಕಿಂತ ಇದನ್ನು ಹಾಕಿದ್ರೆ ಭಾರಿ ಒಳ್ಳೇದಾಗ್ತದೆ.
ಹಾ ಹಾ ಓಹೋ.
ಎಲ್ಲ ಅದು ಪತ್ರೊಡೆ ಮೆದು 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 ಆಗಿ ಆಗ್ತದೆ. ಇದು ಸಹ ಹಾಗೆ, ಇದು ತುಂಬಾ ಒಳ್ಳೇದಾಗ್ತದೆ.
ಹಾ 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 ಹೌದು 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 ಹೌದು.
ಕೆಸುವಿನ ಕೆಸುವಿನ ಎಲೆಗೆ ಇದೇ ಆಗ್ಬೇಕು. ಅಮಟೆಕಾಯಿ ಸಹ ಆಗ್ತದೆ.
ಹ್ಮ್ ಹಾ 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 ಹೌದು ಹೌದು ಹೌದು.
ಯಾರ ಮನೆಯಲ್ಲಿ ಮರ ಇದ್ರೆ ಅಮಟೆಕಾಯಿ ಸಹ ಹಾಕ್ಬೇಕು. ಹುಳಿಯೇ ಹಾಕ್ಬೇಕು ಅಂತ ಏನಿಲ್ಲ, ಹುಳಿಯಲ್ಲೇ ಇದಿಲ್ಲ.
ನೋಡಿ ಸ್ನೇಹಿತರೆ, ಇದುವೇ ಬಿಂಬುಳಿ ಮರ ಮತ್ತು ಬಿಂಬುಳಿ. ನೋಡಿ, ಮರ ಫುಲ್ ಹಿಡಿತದೆ, ಈ ರೀತಿ ಇರ್ತದೆ, ಎಲ್ಲರಿಗೂ ಗೊತ್ತಿರುವಂಥ ವಿಷಯವೇ ಇದು.
ಅಕ್ಕ, ಎಂತ ಗೊತ್ತುಂಟಾ, ನೀವೀಗ ವೆಜಿಟೇರಿಯನ್ ಅಲ್ಲ, ನಾವು ನಾನ್ ವೆಜ್ ಅಲ್ಲ.
ಹಾ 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 ಹಾ
ಅಂದ್ರೆ ಒಣಗಿ ಮೀನು ಮಾಡುವಾಗ ಕೆಲವರು ಮಾವಿನಕಾಯಿ ಎಲ್ಲ ಹಾಕ್ತಾರೆ. ಅದ್ರ ಬದಲು ಈ ಬಿಂಬುಳಿಯ ಕಟ್ ಮಾಡಿದನ್ನು ಹಾಕ್ಬೋದು ಅಂತ ನಂಗೊಂದು ಅನಿಸ್ತದೆ ಅಕ್ಕ.
ಅದು ನನಗೆ ಗೊತ್ತಿಲ್ಲ, ಯಾಕಂದ್ರೆ ಮಾಡಿ ಗೊತ್ತಿಲ್ಲ.
ಹೌದು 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 ಹೌದು
ಹೌದು, ಆದ್ರೆ ನೀವು ಮಾಡಿ ನೋಡಬಹುದು ಒಂದು ಸಲ. ನೀವು ಸಹ ಅದನ್ನು ಒಣಗಿಸಿ ಮಾಡಿ ನೋಡಬಹುದು.
ಹೌದು ಹೌದು ಮೀನು
ನಾನು ಬೇಕಾದಷ್ಟು ಒಣಗಿಸಿ ಇಟ್ಟಿದ್ದೇನೆ, ಯಾಕಂದ್ರೆ ಈ ಮಳೆಗಾಲದಲ್ಲಿ ಇರುವಂತ ಕೆಸುವಿನ ಪದಾರ್ಥಕ್ಕೆ ಇದನ್ನೇ ಹಾಕುದು.
ಹಾ ಹಾ ಹೌದು ಹೌದು.
ಮತ್ತೆ ಧಾನ್ಯಗಳಿಗೆ ಹಾಕಬಹುದು, ಗೊತ್ತಾಯ್ತಲ್ಲ?
ಹಾ ಯಾವ ರೀತಿ ಮಾಡುದು?
ತಿಂಗಳ ತಿಂಗಳವರೆಗೆ ಬೇಯುವಾಗ, ತಿಂಗಳವರೆಗೆ ಬೇಯುವಾಗ ಅದಕ್ಕೆ ಹಾಕಿ ಬೇಯಿಸುದು, ಅದು ಸಹ ಒಳ್ಳೇದೇ.
ಹಾ ಹಾ
ಬಿಂಬುಳಿ ಹಾಗೆ ಆಗ್ತದೆ ತಿನ್ಲಿಕ್ಕೆ.
ಹಾ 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 ಹಾ
ತೊಗರಿ ಹಾಕ್ಬೋದು, ಕಪ್ಪು ತೊಗರಿ ಹಾಕ್ಬೋದು, ಹುರುಳಿಗೆ ಹಾಕ್ಬೋದು. ಯಾವುದೇ ಧಾನ್ಯ ಮಾಡುವಾಗ ಸಹ ಇದನ್ನು ಹಾಕಿದ್ರೆ ಭಾರಿ ಒಳ್ಳೇದಾಗ್ತದೆ ಪದಾರ್ಥ, ಗೊತ್ತಾಯ್ತಲ್ಲ?
ಹಾ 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 ಸರಿ, ಹಾಗಾದ್ರೆ ನನ್ನ ವೀಕ್ಷಕರಿಗೆ ನೀವು ಅದು ಬಿಂಬುಳಿ ಒಣಗಿಸಿ ಇಟ್ಟಿದ್ದೀರಲ್ಲ, ತೋರಿಸ್ತೀರಲ್ಲ?
ಹೌದು, ಆಯ್ತು, ತೋರಿಸ್ತೇನೆ, ಒಳಗುಂಟು ನನ್ನದು.
ಸರಿ, ಹೌದು ಸರಿ.
ಹೌದು, ನೀವು ಸಹ ಹಾಗೆ ನೀವು ಸಹ ಹಾಗೆ ಮಾಡಬಹುದು ಅದನ್ನು.
ಹಾಗೆ ಬನ್ನಿ ಸ್ನೇಹಿತರೆ, ನಾವು ಬಿಂಬುಳಿ ಹಾ ಮಾಡ್ಬೋದು. ಹೌದು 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 ಹೌದಾ?
ಸುಮ್ಮನೆ ತುಂಬಾ ವೇಸ್ಟ್ ಆಗುದಕ್ಕಿಂತ ಇದನ್ನಾದ್ರೂ ಮಾಡಿ ಇಟ್ಟುಕೊಂಡ್ರೆ ಉಪಕಾರ. ಒಣಗಿಸಿಟ್ಟಿದ್ದೇನೆ, ಅದು ಬಂಬಿಳಿ ಹೀಗುಂಟು ನೋಡಿ ಒಣಗಿಸಿಟ್ಟದ್ದು.
ಹ್ಮ್
ಅದನ್ನು ನಾನು ಡಬ್ಬೆಯಲ್ಲಿ ಹಾಕಿಡುದು.
ಹಾ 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 ಹಾ
ಇದು ಪತ್ರೊಡೆ ಮಾಡ್ಲಿಕ್ಕಾಗ್ಲಿ, ನಮ್ಮ ಗಂಟೆ ತಡಸಣಿ ಮಾಡೋದಾಗ್ಲಿ, ಗಂಟೆ ಬುತ್ತಿ ಮಾಡೋದಾಗ್ಲಿ, ಯಾವುದೇ ಒಂದು ಕೆಸುವಿನ ಎಲೆಗೆ ಇದಕ್ಕೆ ಇದು ಬೇಕಾಗ್ತದೆ.
ಹಾ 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 ಹಾ
ಇದು ಬಹಳ ಹಾಕಿದ ಕೂಡ ಮೆದು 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 ಆಗ್ತದೆ.
ಹಾ ಸರಿ ಸರಿ. ಇದೀಗ ನೀವು ಕಟ್ ಮಾಡಿ ಒಣಗಿಸಿಟ್ಟು
ಕಟ್ ಮಾಡಿ ಒಣಗಿಸುದು, ಒಳ್ಳೆ ಒಣಗಿಸಿ ಇಡಬೇಕು ಬಿಸಿಲಲ್ಲಿ.
ಎಷ್ಟು ಬಿಸಿಲು ಬೇಕು?
ಒಂದು ನಾಲ್ಕು ಬಿಸಿಲು, ನಾಲ್ಕೈದು ಬಿಸಿಲಿನಲ್ಲಿ ಒಣಗಿ ಹೋಗ್ತದೆ ಅದು ಬಿಸಿಲು, ಒಳ್ಳೆ ಬಿಸಿಲಿನಲ್ಲಿ ಅಷ್ಟೇ.
ಹಾ ಹಾ ಒಳ್ಳೆ ಬಿಸಿಲು. ಹ್ಮ್ ಹ್ಮ್ ಕೆಲವರಿಗೆ ಉಪ್ಪಿನಕಾಯಿ ಹಾಕುದು ಮಾತ್ರ ಗೊತ್ತು, ಮಾತ್ರ ಗೊತ್ತು.
ಹೌದು, ಉಪ್ಪಿನಕಾಯಿ ಹಾಕುದು ಮಾತ್ರ ಗೊತ್ತು. ಉಪ್ಪಿನಕಾಯಿ ಆದ್ರೆ ಒಂದು ಎಂಟು ದಿವಸಕ್ಕೆ ಹಾಳಾಗ್ತದೆ ಅದು.
ಹೌದು ಹೌದು, ಬಾಳಿಕೆ ಬರುದಿಲ್ಲ.
ಉಪ್ಪಿನಕಾಯಿ ಬಾಳಿಕೆ ಬರುವುದಿಲ್ಲ.
ಹೌದು
ಇದಾದ್ರೆ ಹಾಗಲ್ಲ, ತುಂಬಾ ಸಮಯ ಇಡೀ ಈ ವರ್ಷದ್ದು ಬರುವ ವರ್ಷಕ್ಕೂ ಆಗ್ತದೆ ಒಣಗಿಸಿಟ್ಟದು ಅದೇ ಆಗಿರುತ್ತೆ.
ಹೌದು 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 ಹೌದು. ಹಾ ಅಕ್ಕ, ಒಂದು ಒಳ್ಳೆಯ ಮಾಹಿತಿಯನ್ನು ಕೊಟ್ಟಿದ್ದೀರಿ ನಮ್ಮ Amitha's kitchen and life ಸ್ಟೈಲಿಗೆ. ಹಾಗೆ ತುಂಬಾ ರೆಸಿಪಿಯನ್ನು ಕೂಡ, ಒಂದು ಎರಡು ಮೂರು ರೆಸಿಪಿ ಕೂಡ ನಿಮ್ಮ ಮುಖಾಂತರ ನನ್ನ ಚಾನಲ್ಗೆ ಬಂತು. ನಾನು ನಿಮ್ಗೆ ಒಬ್ಬರು ಧನ್ಯವಾದಗಳು ಅಕ್ಕ. ಸಪೋರ್ಟ್ ಮಾಡಿ, ಹಾಗೆ ನನ್ನ ವಿಡಿಯೋವನ್ನೆಲ್ಲರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡದವರು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ನೋಡಿ.
ಆಯ್ತು ಆಯ್ತು.
ಹಾಗೆ ಇವತ್ತಿನ ಒಂದು ರೆಸಿಪಿ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತೇವೆ. ನನ್ನ ಹೊಸ ವಿಡಿಯೋ ಅಥವಾ ರೆಸಿಪಿಯನ್ನು ನೋಡಿಕೊಂಡು ಬರೋಣ. ಅಲ್ಲಿವರೆಗೆ take care, bye bye, thank you so much.